Hi everyone, welcome back J R Creations. ರೋಲರ್ಸ್ನ ನಿಮಗೆ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ಊಟಕ್ಕಾದರೂ ಹಾಕೋಬೋದು ಅಥವಾ ದೇವ್ರ ಮನೇಲಿ ಪೂಜೆಗಾದರೂ ಹಾಕೋಬೋದು, ಪೂಜೆ ಮಾಡುವಾಗ ಏನಾದರೂ ಫಂಕ್ಷನ್ಸ್ ಆದಾಗಾದರೂ ಯೂಸ್ ಮಾಡ್ಬೋದು. ತುಂಬಾ ಯೂಸ್ಫುಲ್ ಪ್ರಾಡಕ್ಟ್ಸ್ನ ನಿಮಗೆ ಇಂಟ್ರಡ್ಯೂಸ್ ಮಾಡ್ತಿದ್ದೀನಿ. ಯಾಕಂದರೆ ನಮ್ಮ ಚಾನಲಲ್ಲಿ, ನಮ್ಮ ಪೇಜಲ್ಲಿ ಎವ್ರಿ ಡೇ ನ್ಯೂ ಅಪ್ಡೇಟ್ಸ್ಗೋಸ್ಕರ, ನಾನು ನ್ಯೂ ಪ್ರಾಡಕ್ಟ್ಸ್ಗೋಸ್ಕರ ನಿಮಗೆ ಎವ್ರಿ ಡೇನು ಹೊಸ ಹೊಸ ಡಿಸೈನ್ಸು, ಹೊಸ ಹೊಸ ಪ್ರಾಡಕ್ಟ್ಸ್ನ ತರೋದಕ್ಕೆ ಆಲ್ಮೋಸ್ಟ್ ಅಲ್ಲಿ ಟ್ರೈ ಮಾಡ್ತಿದ್ದೀನಿ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡಿ. ಎಲ್ಲ ಪ್ರಾಡಕ್ಟ್ಸು ಸೇಲ್ ಆದರೆ ನಾನು ನ್ಯೂ ಡಿಸೈನ್ಸ್ ಮತ್ತು ನ್ಯೂ ಪ್ರಾಡಕ್ಟ್ಸ್ನ ತರೋದಕ್ಕೆ ನನಗೂ ಇಷ್ಟ ಇರುತ್ತೆ. ಯಾಕಂದರೆ ಇನ್ವೆಸ್ಟ್ ಮಾಡಬೇಕಲ್ವ, ಸೇಲ್ ಆಗಲಿಲ್ಲ ಅಂದರೆ ನನಗೂ ವೇಸ್ಟ್ ಆಗುತ್ತೆ. ಸೊ ಅದರಿಂದ ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇದ್ದರೆ ನಾನು ಇನ್ನೂ ಮತ್ತಷ್ಟು ನ್ಯೂ ಆಫರ್ಸ್ನ, ನ್ಯೂ ಡಿಸೈನ್ಸ್ನ ತಗೊಂಡು ಬರ್ತೀನಿ. ಇವತ್ತು ಬಂದು ನಿಮಗೆ ರೋಲರ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ. ಪ್ರೀಮಿಯಂ ಕ್ವಾಲಿಟಿ ಮತ್ತು ಈ ಇಷ್ಟು ಪ್ರೈಸ್ಗೆ ನಿಮಗೆ ಎಲ್ಲೂ ಸಿಗಲ್ಲ. ಇದೆಲ್ಲ ಉಗಾದಿ Festival ಆಫರ್ಸಲ್ಲಿ ನಿಮಗೆ ಕೊಡ್ತಿರೋದು. ಸಿಂಗಲ್ ಮ್ಯಾಟ್ಸು ಇದೆ ಮತ್ತು ನಿಮಗೆ ಮೂರು ಜನ ಕೂತ್ಕೊಳ್ಳೋ ಅಂಥ ಮ್ಯಾಟ್ಸು ಇದೆ. ನಾನು ವಿಡಿಯೋಲ್ಲಿ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ನೀವು ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. No cash on delivery, only online payments ಮಾತ್ರ ಇರುತ್ತೆ. ಬನ್ನಿ ಇವತ್ತು ಕಲೆಕ್ಷನ್ಸ್ ನೋಡೋಣ.
ಫಸ್ಟ್ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ ಮೂರು ಜನ ಕೂತ್ಕೊಳ್ಳೋ ಅಂಥದ್ದು. ನಾನೀಗ ಊಟದ ಮ್ಯಾಟು ನಿಮಗೆ ತೋರಿಸ್ತಿರೋದು. ಇದೆಲ್ಲ ರನ್ನರ್ ಅಂತಾನು ಅಂತಾರೆ. ಯಾರಿಗೆ ಯಾವ್ದು ಬೇಕಂದ್ರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬಹುದು. ನಿಮಗೆ ಕ್ಲೋಸ್ ಅಪ್ ಇಂದ ತೋರಿಸ್ತಿದ್ದೀನಿ, ನೋಡ್ತಿರ್ಬೋದು. ಇದೆಲ್ಲ ನಿಮಗೆ ವೆಲ್ವೆಟ್ ಫ್ಯಾಬ್ರಿಕ್ ವಿತ್ ನಿಮಗೆ ವಾಷಬಲ್ ಆಗಿರುತ್ತೆ. ನೀವು ಆರಾಮಾಗಿ ಮೆಷಿನ್ ವಾಶ್ ಮಾಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ಇದೆ. ನಿಮಗೆ ಕಲರ್ಸ್ ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬೋದು. ಇದು ಬಂದು ನಿಮಗೆ ಗೋಲ್ಡ್ ಕಲರ್, ಫಸ್ಟ್ ತೋರಿಸಿರೋದು ನಿಮಗೆ ಸ್ನಫ್ ಕಲರು. ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಕಲರ್ಸ್ ಎಲ್ಲಾನು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆರಾಮಾಗಿ ಮೂರು ಜನ ಕೂತ್ಕೊಳ್ಳೋ ಅಂಥದ್ದೇ ನಾನು ತರಿಸಿರೋದು. ಪ್ರೀಮಿಯಂ ಕ್ವಾಲಿಟಿ ಇದೆ. ಇದು ಬಂದು ನಿಮಗೆ ನ್ಯಾವಿ ಬ್ಲೂ ಕಲರ್. ಡಿಸೈನ್ಸ್ ನೋಡ್ಕೊಳ್ಳಿ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ ಡಿಸೈನ್ಸು. ಯಾರಿಗೆ ಯಾವ ಡಿಸೈನ್ ಯಾವ ಕಲರ್ ಬೇಕು ಅಂದರೆ ಅದನ್ನು ನೀವು ಕ್ವಾಂಟಿಟಿ ಆಫ್ ಪೀಸಸ್ ತರಿಸಿದೀನಿ, ಎಲ್ಲರಿಗೂ ಸಿಗುತ್ತೆ ಆಲ್ಮೋಸ್ಟ್ ಅಲ್ಲೂ. ಯಾರಿಗೆ ಯಾವ್ದು ಬೇಕಂದ್ರೆ ಅದನ್ನ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದು ನಿಮಗೆ ಮೆರೂನ್ ಕಲರಲ್ಲಿ ಬರುತ್ತೆ. ಎಲ್ಲ ಕಲರ್ಸು ಡಿಫ್ರೆಂಟ್ ಇದೆ. ನಿಮಗೆ ಯಾವುದಾದ್ರೂ ನೀವು ತಗೋಬೋದು. ಕಲರ್ ಡಿಸೈನು ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವ್ದು ಬೇಕಂದ್ರೆ ಅದನ್ನ ನೀವು ಚೂಸ್ ಮಾಡ್ಕೋಬೇಕಾಗುತ್ತೆ. ಇದು ಬಂದು ನ್ಯಾವಿ ಬ್ಲೂ ಕಲರು. ಇದು ಡಿಸೈನ್ ಡಿಫ್ರೆಂಟ್ ಇದೆ. ಫಸ್ಟ್ ತೋರಿಸಿರೋ ನ್ಯಾವಿ ಬ್ಲೂ ಡಿಫ್ರೆಂಟ್ ಡಿಸೈನ್ ಇದೆ. ಇಷ್ಟು ನಿಮಗೆ ಈ ತೋರಿಸಿದೀನಿ ಊಟದ ಮ್ಯಾಟು. ಮೂರು ಜನ ಕೂತ್ಕೊಳ್ಳೋ ಅಂಥದ್ದು ಬಂದು ನಿಮಗೆ only three ninety nine rupees ಆಗುತ್ತೆ. ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ನಿಮಗೆ.
ಎಕ್ಸ್ಟ್ರಾ ಮತ್ತು ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ ನಿಮಗೆ. ಇದು ಬಂದು ನಿಮಗೆ ಸಿಂಗಲ್ ಪೀಸ್. ಇದು ದೇವ್ರ ಮನೆ ಪೂಜೆಯಲ್ಲಾದರೂ ಹಾಕೋಬೋದು ಅಥವಾ ಸಿಂಗಲ್ ಪೀಸ್ ಹಾಕೊಂಡಾದರೂ ಕುತ್ಕೋಬೋದು. ಇದು ನಿಮಗೆ ಸಿಂಗಲ್ ಪೀಸ್ ಬರುತ್ತೆ. ಈ ಥರ ನಿಮಗೆ ಉಲ್ಟಾ ಇರುತ್ತೆ. Washable, easy to wash, easy to care ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇದು ಬಂದು ಇದು ಬಂದು ನಿಮಗೆ ಸ್ನಫ್ ಕಲರಲ್ಲಿ ಬರುತ್ತೆ. ನಿಮಗೆ ಕಲರ್ಸ್ ಡಿಸೈನ್ಸ್ ನೋಡ್ಕೊಳ್ಳಿ, ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ನ್ಯಾವಿ ಬ್ಲೂ ಕಲರು. ಇದು ಬಂದು ನಿಮಗೆ each piece one forty nine rupees ಆಗುತ್ತೆ. ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಇದೆ. ನೀವು ಎಷ್ಟು ವರ್ಷ ಆದರೂ ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಇದೆಲ್ಲ ನಮ್ಮ ಮನೆಯಲ್ಲಿ ಯೂಸ್ ಮಾಡಿನೇ ನಾನು ನಿಮಗೆ ಪ್ರಾಡಕ್ಟ್ಸ್ನ ಇಂಟ್ರೊಡ್ಯೂಸ್ ಮಾಡ್ತಿರೋದು. ಇದು ಬಂದು ಸ್ನಫ್ ಕಲರು. ಎಲ್ಲ ಕಲರ್ಸು ಡಿಸೈನ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಯಾರಿಗೆ ಯಾವ್ದು ಬೇಕು ಅಂದರೆ ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ. No cash on delivery, only online payments ಮಾತ್ರ ಇರುತ್ತೆ. ಇವತ್ತು ಕಲೆಕ್ಷನ್ಸ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಡಿಫ್ರೆಂಟ್ ಇದೆ. ರೋಲರ್ಸ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡಿರೋದು. ಮತ್ತು ಇನ್ನೊಂದು ಪ್ರಾಡಕ್ಟ್ ಇದೆ ನಿಮಗೆ, ಅದನ್ನು ತೋರಿಸ್ತೀನಿ. ಮ್ಯಾಟ್ಸ್ ತೋರಿಸ್ತಿದ್ದೀನಿ, ಯಾಕಂದರೆ ಆಲ್ಮೋಸ್ಟ್ ತುಂಬ ಜನ ಕೇಳ್ತಿರ್ತಾರೆ ಫ್ರಿಡ್ಜ್ ಮ್ಯಾಟ್ಸ್ ಮತ್ತು ವಾರ್ಡ್ರೋಬ್ಸಲ್ಲಿ ಹಾಕೋದಕ್ಕೆ. ನ್ಯೂಸ್ ಪೇಪರ್ ಎಲ್ಲ ಹಾಕಿದ್ರೆ ಹೋಗುತ್ತೆ, ಬಟ್ಟೆ ಎಲ್ಲ ಗಲೀಜಾಗುತ್ತೆ ಅಂತ. ಸೊ ಅಂಥದ್ದು ಎಲ್ಲರಿಗೋಸ್ಕರ ಮ್ಯಾಟ್ಸ್ ನಾನು ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ, ಅದು ತೋರಿಸ್ತೀನಿ. ಇದರಲ್ಲಿ ನಿಮ್ಗೆ ಯಾವ್ದು ಬೇಕಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ಈಚ್ ಪೀಸ್ ನಿಮಗೆ ಒನ್ ಫಾರ್ಟಿ ನೈನ್ ರುಪೀಸ್ ಆಗುತ್ತೆ.
ಈಗ ನಾನು ತೋರಿಸ್ತಿರೋದು ಆ್ಯಂಟಿ ಸ್ಕಿಡ್ ಮ್ಯಾಟ್ ಆಗಿರುತ್ತೆ. ವಾರ್ಡ್ರೋಬ್ಸಲ್ಲಿ ಯೂಸ್ ಮಾಡ್ಬೋದು. ಇದೆಲ್ಲ ನಿಮಗೆ ಪ್ರಾಡಕ್ಟ್ ತುಂಬ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ನಾನ್ ಅಡೆಸಿವ್ ಅಂತ, ಮತ್ತು ಆ್ಯಂಟಿ ಸ್ಲಿಪ್ ಮ್ಯಾಟ್ ಅಂತ, ಮತ್ತು ಸಾಫ್ಟ್ ಗ್ರಿಪ್ಪಿಂಗ್ ಅಂತ ತುಂಬಾ ನಿಮಗೆ easy to cut, easy to wash ಎಲ್ಲ. ನಿಮಗೆ ಇದು ಫೈವ್ ಮೀಟರ್ಸ್ ರೋಲ್ ಬರುತ್ತೆ. ನೀವು ಆರಾಮಾಗಿ ವಾಶ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ನಿಮಗೆ ಕಂಫರ್ಟ್ ಅಂದರೆ ಇದೆಲ್ಲ ಆ್ಯಕ್ಚುಲಿ ಎಲ್ಲಾದ್ರೂ ಈ ಮ್ಯಾಟ್ ಹಾಕ್ಬೋದು. ತುಂಬ ಫ್ರಿಜ್ಗಾದರೂ ಹಾಕ್ಬೋದು, ವಾರ್ಡ್ರೋಬ್ಸಲ್ಲಿ ನ್ಯೂಸ್ ಪೇಪರ್ ಬದಲು ಇದೆಲ್ಲನೂ ಯೂಸ್ ಮಾಡ್ಬೋದು. ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದು ಫೈವ್ ಮೀಟರ್ಸ್ ರೋಲ್ ಬರುತ್ತೆ ನಿಮಗೆ. ಇದರಲ್ಲಿ ಕಲರ್ಸ್ ನಾನು ಒಂದೊಂದು ತೋರಿಸ್ತೀನಿ. ತ್ರೀ ಕಲರ್ಸ್ ಇದೆ ನಿಮಗೆ. ನಾನು ಫಸ್ಟ್ ಬಂದು ನಿಮಗೆ ತೋರಿಸಿರೋದು ಬ್ಲೂ ಕಲರು. ನೆಕ್ಸ್ಟ್ ಬಂದು ನಿಮಗೆ ಕಾಫಿ ಕಲರ್ ತೋರಿಸ್ತಿದ್ದೀನಿ. ಇದು ಬಂದು ನಿಮಗೆ ಗೋಲ್ಡ್ ಕಲರ್. ತ್ರೀ ಕಲರ್ಸ್ ತೋರಿಸ್ತಿದ್ದೀನಿ. ತ್ರೀ ಮ್ಯಾಟ್ಸ್ ಇದು ಫೈವ್ ಮೀಟರ್ಸ್ ಇರುತ್ತೆ ನಿಮಗೆ ಈಚ್ ಮ್ಯಾಟು. ಆರಾಮಾಗಿ ನಿಮಗೆ ಒಂದು ಮ್ಯಾಟ್ ತಗೊಂಡ್ರು ಸಾಕು, ಎಲ್ಲದಕ್ಕೂ ಯೂಸ್ ಆಗುತ್ತೆ. ನಿಮಗೆ ಇನ್ನೂ ಎಲ್ಲ ವಾರ್ಡ್ರೋಬ್ಸ್ ಜಾಸ್ತಿ ಇದ್ದರೆ ಟೂ ಆದರೂ ತಗೋಬೋದು. ತುಂಬಾ ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ ತ್ರೀ ಕಲರ್ಸಲ್ಲಿ ಅವೈಲಬಲ್ ಇದೆ. ಈಚ್ ಪೀಸ್ ಬಂದು ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ನಿಮಗೆ ಎಲ್ಲನೂ ಇದು ಪ್ರೀಮಿಯಂ ಕ್ವಾಲಿಟಿ. ನೀವು ಎಮ್ ಆರ್ ಪಿ ನೋಡಿದ್ರೆ ತೌಸಂಡ್ ರುಪೀಸ್ ಇರುತ್ತೆ. ಬಟ್ ನಮ್ಮಲ್ಲಿ ನಿಮಗೆ ಉಗಾದಿ Festival ಆಫರಲ್ಲಿ ಓನ್ಲಿ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಿದ್ದೀವಿ. ಮತ್ತು ಇದು ಫೈವ್ ಮೀಟರ್ಸಲ್ಲಿ ನಿಮಗೆ ತ್ರೀ ಕಲರ್ಸ್ನ ತೋರಿಸಿದ್ದೀನಿ. ನೆಕ್ಸ್ಟ್ ನಿಮಗೆ ತ್ರೀ ಮೀಟರ್ಸ್ ರೋಲ್ ಅಂತ ಬರುತ್ತೆ. ಇದು ಬಂದು ನಿಮಗೆ ತ್ರೀ ಮೀಟರ್ಸ್ ಬರುತ್ತೆ. ನೀವು ನೋಡ್ಬೋದು, ತ್ರೀ ಮೀಟರ್ಸ್ ಅಂದರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಐಡಿಯಾ ಇರುತ್ತೆ.
ಇದು ಬಂದು ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಕಲರ್ಸ್ ನಿಮಗೆ ಯಾರಿಗೆ ಯಾವ್ದು ಬೇಕಂದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬೋದು. ಕಲರ್ಸ್ ಇದು ಪಿಂಕ್ ಇದೆ, ಮತ್ತು ಗ್ರೇ ಇದೆ, ಮತ್ತು ಬ್ಲೂ ಕಲರ್ ಇದೆ. ತ್ರೀ ಕಲರ್ಸಲ್ಲಿದೆ. ಇದು ಬಂದು ನಿಮಗೆ ತ್ರೀ ಮೀಟರ್ಸ್ ಬರುತ್ತೆ. ನೀವು ಎಷ್ಟು ವರ್ಷ ಆದರೂ ಇದು ಯೂಸ್ ಮಾಡ್ಬೋದು, ಏನೂ ಆಗಲ್ಲ. ಕಟ್ಟ ಆಗೋದಾಗಲಿ, ನಿಮಗೆ ವಾಶ್ ಮಾಡಿದ್ರೆ ಏನಾದರೂ ಹೋಗೋದು ಏನೂ ಆಗಲ್ಲ. ತುಂಬ ಪ್ರೀಮಿಯಂ ಕ್ವಾಲಿಟಿ. ಇದು ಬಂದು ನಿಮಗೆ ತ್ರೀ ಮೀಟರ್ಸ್ ಆಗುತ್ತೆ. ಇದು ನಿಮಗೆ three hundred rupees each piece ಆಗುತ್ತೆ. ಯಾರಿಗೆ ಯಾವ ಕಲರ್ ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ ಮಾಡ್ಕೋಬೋದು. ನೆಕ್ಸ್ಟ್ ನಿಮಗೆ ಒನ್ ಆ್ಯಂಡ್ ಹಾಫ್ ಮೀಟರ್ ಬರುತ್ತೆ. ನಿಮಗೆ ತೋರಿಸ್ತೀನಿ, ನೋಡ್ತಿರ್ಬೋದು. ಇದು ಬಂದು ನಿಮಗೆ one and half metre two ಕಲರ್ಸಲ್ಲಿ available ಇದೆ. ಇದು ಅಷ್ಟೇ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಒನ್ ಆ್ಯಂಡ್ ಹಾಫ್ ಮೀಟರು ಸ ಚಿಕ್ಕದು ಸಾಕು ಅನ್ನೋರು ಇದನ್ನು ನೀವು ತಗೋಬೋದು. ಟೂ ಕಲರ್ಸಲ್ಲಿ ಬರುತ್ತೆ. ಇದು ಬಂದು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ. ಟೂ ಮೀ ಇದು ಒನ್ ಆ್ಯಂಡ್ ಹಾಫ್ ಮೀಟರ್ ಬರುತ್ತೆ. ಪಿ ಈಚ್ ಬಂದು ನಿಮಗೆ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ರೋಲು. ಇದೆಲ್ಲನೂ ಇದು ರೋಲೇ ತಗೋಬೇಕು, ಕಟ್ ಮಾಡಿಕೊಡೋದಿಲ್ಲ. ನಿಮಗೆ ತ್ರೀ I three me ಇದು ತೋರಿಸಿದ್ದೀನಿ ತ್ರೀ ಪ್ರಾಡಕ್ಟ್ಸ್ನ. ಒಂದು ಬಂದು ಫೈವ್ ಮೀಟರ್ಸು, ನೆಕ್ಸ್ಟ್ ಬಂದು ತ್ರೀ ಮೀಟರ್ಸು, ಇದು ಬಂದು ಒನ್ ಆ್ಯಂಡ್ ಹಾಫ್ ಮೀಟರು. ಯಾರಿಗೆ ಯಾವುದು ಬೇಕು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಅಲ್ಲಿ ಬುಕ್ ಮಾಡ್ಕೋಬೋದು. ನಿಮಗೆ ಇವತ್ತು ನಾನು ತ್ರೀ ಪ್ರಾಡಕ್ಟ್ಸ್ ಡಿಫ್ರೆಂಟ್ ಐಟಮ್ಸ್ನ ತೋರಿಸಿದ್ದೀನಿ. ಯಾರಿಗೆ ಯಾವ್ದು ಬೇಕಂದರೆ ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರಲ್ಲಿ ಬುಕ್ ಮಾಡ್ಕೋಬೋದು. No cash on delivery, only online payments ಮಾತ್ರ ಇರುತ್ತೆ. ನಿಮಗೆ ಮ್ಯಾಟ್ಸ್ ತೋರಿಸಿದ್ದೀನಿ, ರನ್ನರ್ಸ್ ತೋರಿಸಿದ್ದೀನಿ, ಮತ್ತು ಇದು ಆ್ಯಂಟಿ ಸ್ಕಿಡ್ ಮ್ಯಾಟ್ಸ್ ತೋರಿಸಿದ್ದೀನಿ. ತುಂಬಾ ಪ್ರೀಮಿಯಂ ಕ್ವಾಲಿಟಿ, ಆರಾಮಾಗಿ ತಗೊಳ್ಳಿ. ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನಷ್ಟು ಡಿಫ್ರೆಂಟ್ ಐಟಮ್ಸ್ಗೋಸ್ಕರ ನಾವು ಜೆ ಆರ್ ಕ್ರಿಯೇಷನ್ಸ್ನ ಫಾಲೋ ಮಾಡೋದು ಮರಿಬೇಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.